ಒಂದು ಕಡೆ ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ನ್ಯಾಯಕ್ಕೆ ಸುಪ್ರೀಂ ಕೋರ್ಟ್ ಗರಂ ಆಗಿರೋದು. ಏನ್ರಿ, ಒಬ್ಬ ಆರೋಪಿ ಅವನ ಮೇಲೆ ಆರೋಪ ಬಂತು ಅಂದ ತಕ್ಷಣ ಅವನ ಮನೆ ಧ್ವಂಸ ಮಾಡ್ತಾ ಇದ್ದೀರಲ್ಲ ನೀವು, ಎಷ್ಟು ಮಟ್ಟಿಗೆ ಸರಿ? ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಪ್ರಶ್ನೆ ಎತ್ತಿದೆ. ಉತ್ತರ ಪ್ರದೇಶದಲ್ಲಿ ಏನು ಬೆಳವಣಿಗೆಗಳಾಗ್ತಾ ಇದೆಯೋ ಅದಕ್ಕೆ ಚಾಟಿ ಕೂಡ ಬೀಸಿದೆ. ಈ ಬುಲ್ಡೋಸರ್ ನ್ಯಾಯ ಇದೆಯಲ್ಲ, ಕಾನೂನುಬದ್ಧ ಏನ್ರಿ ಇದು? ಆಯಿತು, ಒಬ್ಬ ವ್ಯಕ್ತಿ ಎಕ್ಸ್ ವೈ ಝೆಡ್ ಒಂದು ಆರೋಪ ಬಂತು ಅವನ ಮೇಲೆ, ಬಂದ ತಕ್ಷಣ ಅವನ ಮನೆ ನೆಲಸಮ ಮಾಡಿಬಿಡ್ತೀರಲ್ಲ, ಮನೆಯವ್ರು ಎಲ್ಲರೂ ತಪ್ಪು ಮಾಡಿರ್ತಾರಾ? ಎಲ್ಲರೂ ತಪ್ಪು ಮಾಡಿರ್ತಾರ ಮನೆಯಲ್ಲಿ? ಯಾವ ತರಹದ ಕಾನೂನು? ಅವನ ಆರೋಪಿನೇ ಆಗಿರಲಿ ಅಪರಾಧಿನೇ ಆಗಿರಲಿ, ಒಂದು ಕಟ್ಟಡವನ್ನು, ಒಂದು ಭೌತಿಕ ಸ್ಟ್ರಕ್ಚರ್ ಇದೆಯಲ್ಲ, ಒಂದು ಕಟ್ಟಡವನ್ನು ಇದು ಧ್ವಂಸ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಒತ್ತುವರಿ ಕಟ್ಟಡಕ್ಕೆ ಮಾತ್ರ ನೀವು ಬುಲ್ಡೋಸರ್ ಹರಿಸ್ತಾ ಇದ್ದೀರಾ, ನಿಜಾನಾ ಇದು? ಅವ್ರು ಎನ್ಕ್ರೋಚ್ ಮಾಡಿಬಿಟ್ಟಿದ್ರು, ಜಾಸ್ತಿ ಭಾಗ ಕಟ್ಕೊಂಡ್ಬಿಟ್ಟಿದ್ರು, ಅದನ್ನು ಮಾತ್ರ ನೀವು ಧ್ವಂಸ ಮಾಡ್ತಿರೋದಾ? ಇಲ್ವಲ್ಲ. ಕೇಂದ್ರ ಸರ್ಕಾರದ ಸಮಜಾಯಿಷಿ ಒಂದು ವೇಳೆ ನಿಜವೇ ಆಗಿದ್ದರೆ ಒಂದು ಮಾರ್ಗಸೂಚಿ ರೂಪಿಸೋಣ ಬಿಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಗಲಭೆ ಪ್ರಕರಣಗಳ ಆರೋಪಿಗಳ ಆಸ್ತಿ ಧ್ವಂಸವಾಗ್ತಾ ಇದೆ, ಉತ್ತರ ಪ್ರದೇಶದ ಸರ್ಕಾರದ ಕ್ರಮಕ್ಕೆ ತಡೆ ಕೊಡಬೇಕು ಅಂತ ಹೇಳಿ ಈ ಅರ್ಜಿ ಸಲ್ಲಿಕೆಯಾಗಿತ್ತು. ಆ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಇದೀಗ ಚಾಟಿ ಬೀಸಿರೋದು.